ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವು ಇವತ್ತು ಈ ಫ್ಯಾಂಟಸಿ ಗೇಮಿಂಗ್ ಆ್ಯಪ್ಗಳ ಬಗ್ಗೆ, ಆ ಬೆಟ್ಟಿಂಗ್ ಪ್ರಪಂಚದ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಇದ್ದೀವಿ.
ಹೌದು.
ನೋಡ್ತಿದ್ರೆ ಎಲ್ಲೆಲ್ಲೂ ಇದರದ್ದೇ ಹವ. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ಕೋಟಿ ಕೋಟಿ ಗೆದ್ದವರ ಕಥೆಗಳು.
ಹೌದು.
ಆದರೆ ಈ ಆ್ಯಪ್ಗಳು ಅಂದ್ರೆ ನಮ್ಮನ್ನ ಹೇಗೆ ಹಿಡಿದಿಟ್ಕೊಳ್ತವೆ? ಬರೀ ಜಾಹೀರಾತಿಂದಾನಾ ಅಥವಾ ಇದರ ಹಿಂದೆ ಬೇರೆ ಏನಾದ್ರೂ ಇದೆಯಾ?
ಖಂಡಿತವಾಗಿಯೂ ಬರೀ ಜಾಹೀರಾತು ಅಲ್ಲ. ಅಂದ್ರೆ ಇದು ಬರೀ ಅದೃಷ್ಟದ ಆಟ ಅಂತ ಅನ್ಕೋಬೇಡಿ. ಇದ್ರ ಹಿಂದೆ ಮ್, ಆಳವಾದ ಸೈಕಾಲಜಿ ಇದೆ, ಆಮೇಲೆ ಲೇಟೆಸ್ಟ್ ಟೆಕ್ನಾಲಜಿ ಇದೆ, ಮತ್ತೆ ಕೇಳಿದ್ರೆ ಆಶ್ಚರ್ಯ ಆಗ್ಬೋದು, ಶತಮಾನಗಳ ಹಳೆ ಹಿಸ್ಟ್ರಿ ಕೂಡ ಇದೆ.
ಹೌದಾ? ಸೈಕಾಲಜಿ ಅಂದ್ರಿ, ಅದು ಹೇಗೆ? ಏನ್ ಮಾಡ್ತಾರೆ ಇವರು?
ಆಕ್ಚುಲಿ ಈ ಆ್ಯಪ್ಗಳು ಡಿಸೈನ್ ಆಗಿರೋದೇ ನಮ್ಮ ಮನಸ್ಸಿನ ಮೇಲೆ ನೇರವಾಗಿ ಪ್ರಭಾವ ಬೀರಕ್ಕೆ.
ಓ, ಯಾವ ರೀತಿ?
ನೀವು ಗಮನಿಸ್ ನೋಡಿ, ಆ ಆ್ಯಪಲ್ ಬರೋ ಬಣ್ಣಗಳು, ಸೌಂಡ್ಗಳು, ಆನಿಮೇಷನ್ಗಳು ಎಲ್ಲವೂ ತುಂಬಾ ಯೋಚನೆ ಮಾಡಿ ಮಾಡಿರ್ತಾರೆ.
ಹ್ಮ್.
ಉದಾಹರಣೆಗೆ ಕೆಂಪು, ಹಳದಿ ಬಣ್ಣ ಜಾಸ್ತಿ ಯೂಸ್ ಮಾಡ್ತಾರೆ. ಯಾಕಂದ್ರೆ ಅದು ಒಂಥರ ಅರ್ಜೆನ್ಸಿ, ಒಂದು ಉತ್ಸಾಹದ ಫೀಲ್ ಕೊಡುತ್ತೆ.
ಓ, ಹಾಗೋನಾ?
ಹಮ್ ಇದು ಬೇಸಿಕಲಿ ಕ್ಯಾಸಿನೋಗಳಲ್ಲಿ ಬಳಸೋ ಟೆಕ್ನಿಕ್. ನೀವು ಗೆದ್ದಾಗ ಚಿನ್ನದ ನಾಣ್ಯಗಳು ಸುರಿಯೋ ಥರ ತೋರ್ಸೋದು, ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಇದೆಲ್ಲ ನಮ್ಮ ಬ್ರೈನ್ನಲ್ಲಿ ಡೋಪಮೈನ್ ಅಂತಾರಲ್ಲ, ಅದನ್ನ ರಿಲೀಸ್ ಮಾಡುತ್ತೆ.
ಅಂದ್ರೆ ಒಂದು ಸಣ್ಣ ಖುಷಿ, ರಿವಾರ್ಡ್ ಸಿಕ್ಕದ ಹಾಗೆ.
ಹೌದು, ಸಣ್ಣ ರಿವಾರ್ಡ್. ಅದರಿಂದ ಮತ್ತೆ ಮತ್ತೆ ಆಡ್ಬೇಕು ಅನ್ಸುತ್ತೆ.
ಸರಿ ಸರಿ. ಅಂದ್ರೆ ಶುರುವಲ್ಲಿ ಕೊಡೋ free bonus, easy registration process, ಇದೆಲ್ಲ ನಮ್ಮನ್ನ ಒಳಗೆ ಎಳೆಯೋಕೆ ಫಸ್ಟ್ ಸ್ಟೆಪ್ಸ್.
ಕರೆಕ್ಟ್.
ಆಮೇಲೆ ನೀವು ಹೇಳಿದಾಗೆ ಈ ಬಣ್ಣ, ಶಬ್ದಗಳ ಆಟ, ಇದ್ರ ಜೊತೆಗೆ ಟೆಕ್ನಾಲಜಿ ರೋಲ್ ಕೂಡ ಇದೆ ಅಂದ್ರಿ, A I ಎಲ್ಲ.
ಹೌದು, ಖಂಡಿತ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ A I ಇಲ್ಲಿ ದೊಡ್ಡ ಪಾತ್ರ ವಹಿಸುತ್ತೆ. ನಾವು ಹೇಗಾಡ್ತೀವಿ, ಯಾವ ಟೀಮ್ ಇಷ್ಟ, ಯಾವ ಸ್ಪೋರ್ಟ್ ಇಷ್ಟ, ಇದೆಲ್ಲ ಆ್ಯಪ್ ನೋಡ್ತಾ ಇರುತ್ತೆ.
ಓಕೆ.
ಆಮೇಲೆ ಅದಕ್ಕೆ ತಕ್ಕ ಹಾಗೆ ಪರ್ಸನಲೈಸ್ಡ್ ನೋಟಿಫಿಕೇಶನ್ ಕಳಿಸುತ್ತೆ, ನಿಮಗೆ ಅಂತ ಆಫರ್ ಕೊಡುತ್ತೆ.
ಹ್ಮ್ ಇದು ಸೈಕಾಲಜಿ, ಟೆಕ್ನಾಲಜಿ ಆಯಿತು. ನೀವು ಹಿಸ್ಟ್ರಿ ಬಗ್ಗೆನೂ ಹೇಳಿದ್ರಿ. ಈ ಜೂಜು, ಬೆಟ್ಟಿಂಗ್ ಅನ್ನೋದು ಏನು ಹೊಸದಲ್ಲ ಅಲ್ವಾ ನಮ್ಮಲ್ಲಿ?
ಖಂಡಿತ ಇಲ್ಲ. ಇದರ ಬೇರುಗಳು ತುಂಬಾ ತುಂಬಾ ಆಳವಾಗಿದೆ. ಮಹಾಭಾರತದಲ್ಲಿ ಬರೋ ಆ ಚೌಸರಾಟ ಇದೆಯಲ್ಲ?
ಹಾ, ಪಗಡೆ ಆಟ.
ಹೌದು, ಅಲ್ಲಿಂದ ಶುರು ಮಾಡಿ ನೀವು ಹಳೆ ರೋಮ್ಗೆ ಹೋದ್ರೆ ಅಲ್ಲಿ ನಕಲ್ ಬೋನ್ಸ್ ಅಂತ ಆಡ್ತಿದ್ರು, ಪ್ರಾಣಿಗಳ ಮೂಳೆಗಳಿಂದ. ಗ್ಲಾಡಿಯೇಟರ್ ಫೈಟ್ಗಳ ಮೇಲೆ ಬೆಟ್ ಮಾಡ್ತಿದ್ರು.
ಓ.
ಚೈನಾದಲ್ಲಂತೂ ಎರಡ್ ಸಾವಿರ ವರ್ಷದ ಹಿಂದೆನೆ ಕೀನೋ ಅಂತ ಲಾಟ್ರಿ ಆಟ ಇತ್ತು. ಅದರಿಂದ ಬಂದ ದುಡ್ಡಲ್ಲೇ ಗ್ರೇಟ್ ವಾಲ್ ಆಫ್ ಚೈನಾ ಕಟ್ಟೋಕೆ ಸಹಾಯ ಆಯ್ತು ಅಂತನೂ ಹೇಳ್ತಾರೆ.
ಹಬ್ಬಬ್ಬ.
ಸೊ ಈ ಹಿಸ್ಟ್ರಿ ನೋಡಿದ್ರೆ ಗೊತ್ತಾಗುತ್ತೆ, ಮನುಷ್ಯರಿಗೆ ಈ ಚಾನ್ಸ್ ತಗೊಳ್ಳೋ ಆಟಗಳ ಮೇಲಿರೋ ಆಕರ್ಷಣೆ ಏನೂ ಹೊಸದಲ್ಲ. ಈ ಆ್ಯಪ್ಗಳ್ ಮಾಡ್ತಿರೋದು ಆ ಹಳೆ ಆಸೆನೆ ಹೊಸ ಟೆಕ್ನಾಲಜಿ ಜೊತೆ ಪ್ಯಾಕ್ ಮಾಡಿ ಕೊಡೋದಷ್ಟೇ.
ನಮ್ಮ ಇತಿಹಾಸದಲ್ಲೂ ನೋಡಿದ್ರೆ ಮೊಘಲರ ಕಾಲದಲ್ಲಿ ಕೋಳಿ ಕಾಳಗ ಇತ್ತು. ಆಮೇಲೆ ಬ್ರಿಟಿಷರು ಕುದುರೆ ರೇಸಿಂಗ್ ತಂದ್ರು.
ಹೌದು.
ಅದು ಕೆಲವೊಮ್ಮೆ ದುಡ್ಡು ಅಕ್ರಮವಾಗಿ ಸಾಗಿಸೋಕೆ ದಾರಿ ಆಗಿತ್ತು ಅಂತನೂ ಕೇಳ್ಪಟ್ಟಿದೀವಿ. ಆಮೇಲೆ ಒಂದ್ ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ಪಬ್ಲಿಕ್ ಗ್ಯಾಂಬ್ಲಿಂಗ್ ಆಕ್ಟ್ ಬಂತು.
ಹಾ, ಅದು ಮುಖ್ಯವಾದ ಕಾನೂನು.
ಸಿಕ್ಸ್ಟಿರ ದಶಕದಲ್ಲಿ ಸಟ್ಟ ಮಟ್ಕ ಶುರುವಾಯಿತು. ಆಮೇಲೆ ಕ್ರಿಕೆಟ್ ಬೆಟ್ಟಿಂಗ್ ಹಗರಣಗಳು, ಹ್ಯಾನ್ಸಿ ಕ್ರೋನಿಯೆ ಕೇಸೆಲ್ಲ ನೆನಪಿದೆ.
ಹೌದು ಹೌದು.
ಇದೆಲ್ಲ ಒಂಥರ ಇವತ್ತಿನ ಈ ಫ್ಯಾಂಟಸಿ ಆ್ಯಪ್ಗಳ ಜಗತ್ತಿಗೆ ದಾರಿ ಮಾಡ್ಕೊಡ್ತಾ ಒಂದು ಬ್ಯಾಕ್ಗ್ರೌಂಡ್ ತರಾನ?
ಹಾ, ಆ ರೀತಿ ನೋಡ್ಬೋದು. ಆದ್ರೆ ಇಲ್ಲಿ ಒಂದು ಬಹಳ ಮುಖ್ಯವಾದ ಪ್ರಶ್ನೆ ಬರುತ್ತೆ.
ಏನು?
ಇಷ್ಟೆಲ್ಲ ಹಿಸ್ಟ್ರಿ ಇದೆ, ಆದ್ರೂ ಈ ಫ್ಯಾಂಟಸಿ ಆ್ಯಪ್ಗಳು ಲೀಗಲ್ ಆಗಿ ಕಾನೂನು ಪ್ರಕಾರ ಹೇಗ್ ನಡೀತಿದೆ? ಉತ್ತರ ಸಿಗೋದು ಅದೇ ಹದಿನೆಂಟುನೂರ ಅರವತ್ತೇಳರ ಪಬ್ಲಿಕ್ ಗ್ಯಾಂಬ್ಲಿಂಗ್ ಆಕ್ಟ್ನಲ್ಲೇ.
ಆ ಕಾನೂನಲ್ಲಿ ಏನಿದೆ ಸ್ಪೆಷಲ್ ಆಗಿ?
ಆ ಕಾನೂನು ಗೇಮ್ ಆಫ್ ಚಾನ್ಸ್, ಅಂದ್ರೆ ಬರೀ ಅದೃಷ್ಟದ ಮೇಲೆ ನಡೆಯೋ ಆಟಗಳನ್ನ ನಿಷೇಧ ಮಾಡುತ್ತೆ. ಆದ್ರೆ ಗೇಮ್ ಆಫ್ ಸ್ಕಿಲ್, ಅಂದ್ರೆ ಕೌಶಲ್ಯದ ಆಟಗಳಿಗೆ ವಿನಾಯಿತಿ ಕೊಡುತ್ತೆ.
ಓ, game of skill versus game of chance.
ಹೌದು. ಗೇಮ್ ಆಫ್ ಸ್ಕಿಲ್ ಅಂದ್ರೆ ಆಟದ ರಿಸಲ್ಟ್ ಆಡೋರ ಸ್ಕಿಲ್, ಅವರ ನಾಲೆಜ್, ಎಕ್ಸ್ಪೀರಿಯನ್ಸ್ ಮೇಲೆ ಜಾಸ್ತಿ ಡಿಪೆಂಡ್ ಆಗಿರುತ್ತೆ. ಗೇಮ್ ಆಫ್ ಚಾನ್ಸ್ ಅಂದ್ರೆ ಅದು ಲಕ್ ಮೇಲೆ ಹೋಗುತ್ತೆ. ಈ ವ್ಯತ್ಯಾಸ ಇದೆಯಲ್ಲ, ಅದೇ ಈ ಕಾನೂನಿನ ಕನ್ಫ್ಯೂಷನ್ಗೆ ಕಾರಣ.
ಹ್ಮ್
ಫ್ಯಾಂಟಸಿ ಆ್ಯಪ್ಗಳು ವಾದ ಮಾಡೋದು ನಾವು ಗೇಮ್ ಆಫ್ ಸ್ಕಿಲ್ ಅಂತ.
ಅದು ಹೇಗೆ ಗೇಮ್ ಆಫ್ ಸ್ಕಿಲ್ ಆಗುತ್ತೆ? ಟೀಮ್ ಸೆಲೆಕ್ಟ್ ಮಾಡೋದ್ರಲ್ಲಷ್ಟೇನಾ?
ಹೌದು. ಅವರ ವಾದ ಏನಂದ್ರೆ, ಪ್ಲೇಯರ್ಸ್ ಫಾರ್ಮ್, ಪಿಚ್ ಕಂಡೀಷನ್, ಎದುರಾಳಿ ಯಾರು, ಇದೆಲ್ಲ ರಿಸರ್ಚ್ ಮಾಡಿ, ಅನಾಲಿಸಿಸ್ ಮಾಡಿ ಟೀಮ್ ಸೆಲೆಕ್ಟ್ ಮಾಡಬೇಕು. ಅದಕ್ಕೆ ಸ್ಕಿಲ್ ಬೇಕು ಅಂತ.
ಹ್ಮ್.
ಕೆಲವು ಕೋರ್ಟ್ಗಳು, ಈಗ ರಾಜಸ್ಥಾನ್ ಹೈಕೋರ್ಟ್ ಇದನ್ನ ಒಪ್ಕೊಂಡಿದೆ, ಫ್ಯಾಂಟಸಿ ಸ್ಪೋರ್ಟ್ಸ್ ಸ್ಕಿಲ್ ಗೇಮ್ ಅಂತ ಹೇಳಿದೆ.
ಆದ್ರೆ ನಿಜವಾಗ್ಲೂ ಎಷ್ಟು ಸ್ಕಿಲ್ ಬೇಕು? ನಾನ್ ಕೇಳಿರೋ ಪ್ರಕಾರ ಕ್ರಿಕೆಟಲ್ಲಿ ಇಪ್ಪತ್ತೆರಡು ಪ್ಲೇಯರ್ಸ್ ಇರ್ತಾರೆ. ಅದರಲ್ಲಿ ಹನ್ನೊಂದು ಜನರ ಟೀಮ್ ಮಾಡಿ, ಅದರಲ್ಲೂ ಕ್ಯಾಪ್ಟನ್, ವೈಸ್ ಕ್ಯಾಪ್ಟನ್ ಚೂಸ್ ಮಾಡಕ್ಕೆ ಸುಮಾರು ಏಳು ಪಾಯಿಂಟ್ ಏಳು ಕೋಟಿ ಬೇರೆ ಬೇರೆ ರೀತಿ ಕಾಂಬಿನೇಷನ್ ಮಾಡಬಹುದಂತೆ.
ಹೌದು, ಅದು ನಿಜ.
ಏಳು ಪಾಯಿಂಟ್ ಏಳು ಕೋಟಿ, ಅದ್ ನಂಬೋಕಾಗಲ್ಲ. ಅಷ್ಟು ಆಪ್ಷನ್ಸ್ ಇದ್ದಾಗ ಗೆಲ್ಲೋದು ಸ್ಕಿಲ್ಗಿಂತ ಲಕ್ ಮೇಲ್ ಜಾಸ್ತಿ ಇರಲ್ವಾ?
ಹ್ಮ್
ಬಿಹಾರದಲ್ಲಿ ಎಂಟನೇ ಕ್ಲಾಸ್ ಪೇ ಫೇಲ್ ಆಗಿದ್ದ, ಕ್ರಿಕೆಟ್ ಬಗ್ಗೆ ಅಷ್ಟೇನೂ ಗೊತ್ತಿಲ್ದ ಒಬ್ಬ ಮೆಕ್ಯಾನಿಕು ಒಂದೂವರೆ ಕೋಟಿ ಗೆದ್ದಿದ್ರು ಅಂತ ನ್ಯೂಸ್ ಇತ್ತಲ್ಲ?
ಹೌದು, ಆ ಉದಾಹರಣೆ ಇದೆ. ಖಂಡಿತವಾಗಿಯೂ ಈ ಅಂಕಿಅಂಶಗಳು, ಆ ಉದಾಹರಣೆಗಳೆಲ್ಲ ಈ ಸ್ಕಿಲ್ ಅನ್ನೋ ವಾದದ ಮೇಲೆ ಪ್ರಶ್ನೆ ಎಬ್ಬಿಸ್ತವೆ.
ಹಾಗಾದ್ರೆ ಸರ್ಕಾರ ಯಾಕೆ ಇದನ್ನ ಪೂರ್ತಿಯಾಗಿ ಬ್ಯಾನ್ ಮಾಡಲ್ಲ? ಈ ಪ್ರಶ್ನೆ ಬರುತ್ತೆ.
ಹ್ಮ್ ಅದು ಸಹಜವಾದ ಪ್ರಶ್ನೆ. ಕೆಲವು ಮೂಲಗಳು ಹೇಳೋ ಪ್ರಕಾರ ಇದಕ್ಕೆ ಎರಡು ಮುಖ್ಯ ಕಾರಣಗಳು ಇರಬಹುದು.
ಯಾವುದು?
ಮೊದಲನೆಯದು ದುಡ್ಡು, ಅಂದ್ರೆ ಟ್ಯಾಕ್ಸ್. ಈ ಆ್ಯಪ್ಗಳ ಟರ್ನ್ಓವರ್ ಮೇಲೆ ಸರ್ಕಾರಕ್ಕೆ ಜಿಎಸ್ಟಿ ಸಿಗುತ್ತೆ. ಗೆದ್ದ ದುಡ್ಡಿನ ಮೇಲೆ ಟಿಡಿಎಸ್ ಕಟ್ಟಾಗುತ್ತೆ.
ಹೌದು.
ಇದರಿಂದ ಸಾವಿರಾರು ಕೋಟಿ ರೂಪಾಯಿ ಆದಾಯ ಬರುತ್ತೆ ಸರ್ಕಾರಕ್ಕೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬರೀ ಫ್ಯಾಂಟಸಿ ಆ್ಯಪ್ಗಳಿಂದಲೇ ಸುಮಾರು ಹದಿನಾಲ್ಕು ಸಾವಿರ ಕೋಟಿ ಜಿಎಸ್ಟಿ ಕಲೆಕ್ಟ್ ಮಾಡೋ ಟಾರ್ಗೆಟ್ ಇತ್ತು ಅಂತನೂ ಹೇಳ್ತಾರೆ.
ಅಬ್ಬಾ, ಹದ್ನಾಲ್ಕು ಸಾವಿರ ಕೋಟಿ!
ಹಾ, ಮತ್ತೆ ಈ ಆ್ಯಪ್ಗಳಿಂದ ಸ್ಪೋರ್ಟ್ಸ್ ನೋಡೋರು ಜಾಸ್ತಿ ಆಗಿದ್ದಾರೆ, ವಿಶೇಷವಾಗಿ ಕ್ರಿಕೆಟ್. ಇದು ಬಿಸಿಸಿಐಗೆ, ಬ್ರಾಡ್ಕಾಸ್ಟರ್ಗಳಿಗೆ ಎಲ್ಲರಿಗೂ ಲಾಭ ತಾನೇ.
ಸರಿ, ಇದು ದುಡ್ಡಿನ ಕಾರಣ ಆಯ್ತು. ಎರಡನೇ ಕಾರಣ ಏನು?
ಎರಡನೇ ಕಾರಣ ಸ್ವಲ್ಪ ಸೂಕ್ಷ್ಮವಾದದ್ದು. ಕೆಲವು ಮೂಲಗಳ ಪ್ರಕಾರ ಈ ಇಲ್ಲೀಗಲ್ ಬೆಟ್ಟಿಂಗ್ ಇದೆಯಲ್ಲ, ಆ ಜಗತ್ತಲ್ಲಿ ನಡೆಯೋ ಲಂಚದ ವ್ಯವಹಾರ, ಇದು ಕೆಳಗಿನಿಂದ ಹಿಡಿದು ಮೇಲಿನ ಮಟ್ಟದವರೆಗೂ ಇರಬಹುದು ಅನ್ನೋ ಆರೋಪ ಇದೆ.
ಹಾ. ಓಹೋ.
ಅದಕ್ಕೆ ಬಹುಶಃ ಈ ಕಾನೂನಲ್ಲಿರೋ ಸ್ಕಿಲ್ ಮತ್ತೆ ಚಾನ್ಸ್ ನಡುವಿನ ಗೊಂದಲ ಇದೆಯಲ್ಲ, ಅದನ್ನ ಹಾಗೆಯೇ ಉದ್ದೇಶಪೂರ್ವಕವಾಗಿ ಉಳಿಸ್ಕೊಂಡಿದಾರೇನೋ ಅನ್ನೋ ವಾದನೂ ಇದೆ.
ಅಂದ್ರೆ ಈ ಲೂಪ್ ಹೋಲ್ ಬೇಕು ಅಂತಲೇ ಬಿಟ್ಟಿರದ, ಇದರಿಂದ ಕಂಪನಿಗಳು, ಸರ್ಕಾರ, ಮಧ್ಯವರ್ತಿಗಳು ಎಲ್ಲರೂ ಲಾಭ ಮಾಡ್ಕೋಬಹುದು ಅಂತನಾ?
ಹ್ಮ್ ಆ ಸಾಧ್ಯತೆಯನ್ನ ತಳ್ಳಿ ಹಾಕೋಕೆ ಆಗಲ್ಲ.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ.
ಕೊನೆಗೆ ಹೇಳೋದಾದ್ರೆ ನೋಡಿ, ಈ ಆ್ಯಪ್ಗಳು, ಅವುಗಳ ಹಿಂದಿನ ಸಿಸ್ಟಮ್ಗಳು ಎಷ್ಟೇ ಪವರ್ಫುಲ್ ಆಗಿದ್ರೂ, ನಮ್ಮ ಸೈಕಾಲಜಿ ಜೊತೆ ಆಟ ಆಡೋಕೆ ಡಿಸೈನ್ ಆಗಿದ್ರೂ, ಆಡ್ಬೇಕೋ ಬೇಡವೋ ಅನ್ನೋದು ಸಂಪೂರ್ಣವಾಗಿ ನಮ್ಮ ವೈಯಕ್ತಿಕ ನಿರ್ಧಾರ.
ಹೌದು.
ಆದ್ರೆ ಆ ಏಳು ಪಾಯಿಂಟ್ ಏಳು ಕೋಟಿ ಚಾಯ್ಸ್ ಇದ್ದಾಗ ಗೆಲ್ಲೋ ಚಾನ್ಸ್ ಎಷ್ಟು ಕಡಿಮೆ ಇರುತ್ತೆ ಅನ್ನೋದನ್ನ ನೆನ್ಪಲ್ಲಿಟ್ಕೋಬೇಕು.
ಖಂಡಿತ. ಹಾಗಾದ್ರೆ ಕೇಳುಗರು ಯೋಚಿಸಬೇಕಾದ ಒಂದು ವಿಷಯ ಇಲ್ಲಿದೆ ನೋಡಿ. ಒಂದು ಆಟದ ರಿಸಲ್ಟ್ ಹೆಚ್ಚಾಗಿ ಲಕ್ ಮೇಲೆ, ನಮ್ಮ ಕಂಟ್ರೋಲ್ ಇಲ್ದೇ ಇರೋ ವಿಷಯಗಳ ಮೇಲೆ ಡಿಪೆಂಡ್ ಆಗಿದ್ದಾಗ ಅದನ್ನ ಸ್ಕಿಲ್ ಗೇಮ್ ಅಂತ ಯಾವಾಗ ಕರೀಬೋದು, ಯಾಕೆ ಕರೀಬೋದು, ಇದರ ನಿಜವಾದ ಅರ್ಥ ಏನು, ಇದರ ಬಗ್ಗೆ ಸ್ವಲ್ಪ ಯೋಚಿಸಿ. ಮುಂದಿನ ಚರ್ಚೆಯಲ್ಲಿ ಮತ್ತೆ ಸಿಗೋಣ.